bengaluru ಕುರಿತಾದ ಬ್ರೇಕಿಂಗ್ ನ್ಯೂಸ್ ನಿಮ್ಮ ಮುಂದೆ. ಬೆಂಗಳೂರಿನಲ್ಲಿ ಈಗ 5, ಮುಂದೆ 198 ಅನ್ನುವ ಪ್ರಶ್ನೆ ಎದ್ದಿದೆ. ಈಗ ಟ್ರೇಲರ್ ಮುಂದಿದೆ ಫುಲ್ ಪಿಕ್ಚರ್. ಇಡೀ ಬೆಂಗಳೂರೇ ಲಾಕ್ ಡೌನ್ ಆಗುವ ಸಾಧ್ಯತೆ ಇದೆ. ಈ ಒಂದು ಸರ್ಕಾರದ ನಿರ್ಲಕ್ಷ್ಯವನ್ನ ನೋಡ್ತಾ ಇದ್ರೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸದ್ಯಕ್ಕೆ 5 ವಾರ್ಡ್ಗಳಿಗೆ ಬಿದ್ದಿದೆ ಸೀಲ್. ಹೀಗೆ ಮುಂದುವರೆದ್ರೆ 198 ವಾರ್ಡ್ಗಳಿಗೂ ಕೂಡ ಸೀಲ್ ಬೀಳುವಂತ ಎಲ್ಲಾ ಚಾನ್ಸಸ್ಗಳು ದಟ್ಟವಾಗಿದೆ. ಈಗಾಗಲೇ ನಡೆದಿದೆ ಎಲ್ಲಾ ರೀತಿಯಾದಂತಹ ಸಿದ್ಧತೆ. ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಈಗ ಆಲ್ರೆಡಿ ಸರ್ಕಾರನೂ ಕೂಡ ಒಂದ್ ಕಡೆಯಿಂದ ಮಾಡ್ಕೊಳ್ತಾ ಇದೆ. ಬೆಂಗಳೂರಿನಲ್ಲಿ ಭೀತಿಯನ್ನ ಮೂಡಿಸ್ತಾ ಇದೆ ಕೊರೋನಾ. ದಿನದಿಂದ ದಿನಕ್ಕೆ 100ಕ್ಕೂ ಹೆಚ್ಚಿನ ಪ್ರಕರಣಗಳು ವರದಿಯಾಗ್ತಿರುವಂತದ್ರಲ್ಲೇ ನಾವು ಗಮನಿಸಬಹುದು. ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಹೋಗ್ತಾ ಇದೆ ಸೋಂಕು, ಮೂಲ ಇಲ್ಲದೆ ನುಗ್ತಾ ಇದೆ ಕೊರೋನಾ ಸೋಂಕು. ಸೊ ಹೀಗಾಗಿ ಸಹಜವಾಗಿ ದೊಡ್ಡ ಮಟ್ಟದಲ್ಲಿ ಆತಂಕ ಇದೆ ಬೆಂಗಳೂರಿನಲ್ಲಿ. ಸೀಲ್ ಡೌನ್ ನಿಂದ ಮಾತ್ರ ಕೊರೋನಾಗೆ ಬ್ರೇಕ್ ಹಾಕ್ಲಿಕ್ಕೆ ಸಾಧ್ಯ. ಸೊ ಹೀಗಾಗಿ ಈಗ ಬ್ರೇಕ್ ಹಾಕುವಂತ ನಿಟ್ಟಿನಲ್ಲಿ ಸೀಲ್ ಡೌನ್ ಅನ್ನ ಮಾಡಲೇಬೇಕಾಗಿದೆ ಸಾಕಷ್ಟು ಏರಿಯಾಗಳನ್ನ. ಮುಂದಿನ ದಿನಗಳಲ್ಲಿ ಬೆಂಗಳೂರಿಗೆ ಲಾಕ್ ಆಗುವಂತ ಸಾಧ್ಯತೆ ದಟ್ಟವಾಗೇ ಇದೆ. ಬೆಂಗಳೂರಿನಲ್ಲಿ ದಿನೇ ದಿನೇ ಆಲ್ಮೋಸ್ಟ್ ಎಲ್ಲಾ ರೋಡ್ಗಳಲ್ಲೂ, ಏರಿಯಾಗಳಲ್ಲೂ, ವಾರ್ಡ್ಗಳಲ್ಲೂ ಕೂಡ ಸೋಂಕು ಪತ್ತೆ ಆಗ್ತಾನೆ ಇದೆ. ಸೊ ಹೀಗಾಗಿ ಮತ್ತಷ್ಟು ಕ್ರಮಗಳನ್ನ ಕೈಗೊಳ್ಳಲೇಬೇಕಾಗಿದೆ. 1 ಕೋಟಿಗೂ ಹೆಚ್ಚು ಜನಸಂಖ್ಯೆ ಇರುವಂತಹ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ಳಲೇಬೇಕಾಗಿರುವಂತಹ ಹಿನ್ನೆಲೆಯಲ್ಲಿ ಸರ್ಕಾರ ಲಾಕ್ ಡೌನ್ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿಂತನೆಯನ್ನ ಮಾಡಬೇಕಾದಂತ ಪರಿಸ್ಥಿತಿ ಈಗ ಆಲ್ರೆಡಿ ನಿರ್ಮಾಣವಾಗೋಯ್ತು. ಈಗ 5 ವಾರ್ಡ್ಗಳನ್ನ ಸೀಲ್ ಡೌನ್ ಮಾಡಿದ್ದಾರೆ. ಮುಂದೆ ಬೆಂಗಳೂರಿನಲ್ಲಿ ಇರುವಂತ 198 ವಾರ್ಡ್ಗಳು ಸೀಲ್ ಡೌನ್ ಆಗುವಂತ ಸಾಧ್ಯತೆ ಅಂತೂ ದಟ್ಟವಾಗಿ ಇದೆ. ಯಾವ ಕಾರಣಕ್ಕೆ ಆ ರೀತಿಯಾಗಿ ಹೇಳ್ತಾ ಇದೀವಿ ಅಂದ್ರೆ ನಿಮ್ಗೂ ಕೂಡ ಗೊತ್ತಿದೆ, ಬೆಂಗಳೂರಿನಲ್ಲಿ ದಿನೇ ದಿನೇ ಸೋಂಕಿತರ ಲೆಕ್ಕ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಇನ್ನ ಕೆಆರ್ ಮಾರುಕಟ್ಟೆಯಲ್ಲಂತೂ ಕಾಣ್ತಾನೆ ಇಲ್ಲ ಸೀಲ್ ಡೌನ್. ಇವ್ರು ಹೇಳಿದ್ದಾರೆ 5 ಏರಿಯಾ ಸೀಲ್ ಡೌನ್ ಮಾಡಿದೀವಿ, 5 ಏರಿಯಾದಲ್ಲಿ ಸಾಕಷ್ಟು ಕಟ್ಟುನಿಟ್ಟಿನ ಕ್ರಮ ಅಂತ, ಆದ್ರೆ ಅದಾಗ್ತಾ ಇಲ್ಲ. ಕೆಆರ್ ಮಾರುಕಟ್ಟೆಯಲ್ಲಿ ಕಾಣ್ತಿಲ್ಲ ಸೀಲ್ ಡೌನ್. ವ್ಯಾಪಾರಿಗಳು, ಜನರಿಗೆ ಮಾಹಿತಿನೇ ಇಲ್ಲ ಅಲ್ಲಿ ಸೀಲ್ ಡೌನ್ ಮಾಡಿದಾರಾ ಇಲ್ವಾ ಅಂತ. ಸ್ಥಳಕ್ಕೆ ಆಗಮಿಸಿದ್ದಾರೆ ಪೊಲೀಸರು ಮತ್ತೆ ಮಾರ್ಷಲ್ಸ್ಗಳು. ಈಗ ಸೀಲ್ ಡೌನ್ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಎಲ್ಲ ಬ್ಯಾರಿಕೇಡ್ ಗಳನ್ನ ಹಾಕೊಂಡು, ಶೀಟ್ ಗಳನ್ನ ಹಾಕೊಂಡು ಅದು ರೋಡ್ಗಳನ್ನೆಲ್ಲ ಬ್ಲಾಕ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
News18 ವರದಿ ಬೆನ್ನಲ್ಲೇ ಸ್ಥಳಕ್ಕೆ ಈಗ ಮಾರ್ಷಲ್ಸ್ ಗಳು ಖುದ್ದು ಫೀಲ್ಡ್ ಗಿಳಿದಿದ್ದಾರೆ. ಇನ್ಸ್ಪೆಕ್ಟರ್ಗಳು ಕೂಡ ಅಷ್ಟೇ ವ್ಯಾಪಾರಸ್ಥರನ್ನ ಕಳುಹಿಸ್ತಾ ಇದ್ದಾರೆ ಮಾರ್ಷಲ್ಸ್ ಗಳು. ನಿಮ್ಗೆ ತೋರಿಸ್ತಾ ಇದ್ವಿ, 7 ಗಂಟೆಯಿಂದಲೂ ತೋರಿಸ್ತಾ ಇದೀವಿ. ಹೆಸರಿಗಷ್ಟೇ ಇವರು ಲಾಕ್ ಡೌನ್ ಅಂತ ಹೇಳಿದ್ದ, ಸೀಲ್ ಡೌನ್ ಅಂತ ಹೇಳಿದ್ದ. ಸುಮ್ನೆ ನಿನ್ನೆ ಮಾಧ್ಯಮದ ಮುಂದೆ ಬಂದ್ಬಿಟ್ಟು ಆರ್ ಅಶೋಕ್ ಅವರು 5 ಏರಿಯಾ ಸೀಲ್ ಡೌನ್ ಮಾಡ್ತಾ ಇದೀವಿ, ಅಲ್ಲಿ ಸೋಂಕಿತರ ಸಂಖ್ಯೆ ಜಾಸ್ತಿ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ಳಲೇಬೇಕಾದಂತ ಅನಿವಾರ್ಯತೆ ಎದುರಾಗಿದೆ ಅಂತ ಹೇಳಿದ್ದು ಬರೀ ಹೆಸರಿಗಷ್ಟನಾ ಅಂತ ಪ್ರಶ್ನೆ ಮಾಡ್ತಿದ್ದ ಹಾಗೆ ಈಗ ಅಲ್ಲಿ ಇನ್ಸ್ಪೆಕ್ಟರು ಹಾಗೆ ಮಾರ್ಷಲ್ಸ್ಗಳು, ಬಿಬಿಎಂಪಿಯ ಅಧಿಕಾರಿಗಳು ಖುದ್ದು ಫೀಲ್ಡ್ ಇಳಿದಿದ್ದಾರೆ. ಇದನ್ನೇ ಮಾಡಬೇಕಾಗಿದ್ದು, ಬೆಳಗ್ಗೆನೆ ಬಂದು ಅವ್ರು ಮಾಡ್ಬೇಕಾಗಿದ್ದಂತ ಕೆಲಸ ಮಾಧ್ಯಮದಲ್ಲಿ ಬಿತ್ತರ ಆಗ್ತಿದ್ದಂತೆ, News18 ಅಲ್ಲಿ ಬಿತ್ತರ ಆಗ್ತಿದ್ದಂತೆ ಸುದ್ದಿ. ಈಗ ಅಲ್ಲಿಗೆ ಹೋಗಿದ್ದಾರೆ ಇನ್ಸ್ಪೆಕ್ಟರ್ಗಳು, ಬಿಬಿಎಂಪಿಯ ಮಾರ್ಷಲ್ಸ್ಗಳು, ಅಧಿಕಾರಿಗಳು ಎಲ್ಲರೂ ಕೂಡ ಅಲ್ಲಿದ್ದಂತವ್ರನ್ನ ಕಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಸೀಲ್ ಡೌನ್ ಏನು ಅನ್ನೋದು ಪ್ರಶ್ನೆ ಆಗಿತ್ತು. ಕೆಆರ್ ಮಾರ್ಕೆಟ್ ಅಲ್ಲಿ ನಿಜಕ್ಕೂ ನೀವು ಸೀಲ್ ಡೌನ್ ಅಂತ ಹೇಳಿದ್ದು ಬರೀ ಹೆಸರಿಗಷ್ಟೇನಾ ಅಂತ ಪ್ರಶ್ನೆ ಮಾಡಿದ್ವಿ. ಅದಕ್ಕೆ ಈಗ ಉತ್ತರ ಸಿಗ್ತಾ ಇದೆ. ಗಮನಿಸ್ತಾ ಇದ್ರ News18 ವರದಿ ಪ್ರಸಾರ ಆಗ್ತಿದ್ದಂತೆ ಕಾನ್ಸ್ಟೇಬಲ್ಗಳು, ಇನ್ಸ್ಪೆಕ್ಟರು, SI ಎಲ್ಲರೂ ಕೂಡ ಬಂದಿದ್ದಾರೆ. ಅಲ್ಲಿದ್ದಂತ ಜನರನ್ನ ಕಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಪ್ರತಿ ಒಂದು ರೋಡ್ ಅನ್ನು ಕೂಡ ಲಾಕ್ ಮಾಡುವಂತ ಕೆಲಸ ಮಾಡ್ತಾ ಇರುವಂತದ್ದು. ಯಾರು ಕೂಡ ಲಾಕ್ ಮಾಡದಂತ ಸಂದರ್ಭದಲ್ಲಿ ಓಡಾಡಂಗಿಲ್ಲ. ಯಾವ ಕಾರಣಕ್ಕೆ ಕೆಆರ್ ಮಾರ್ಕೆಟ್ ಲಾಕ್ ಆಗ್ತಾ ಇದೆ ಅಂದ್ರೆ ಅಲ್ಲಿ ಅತಿ ಹೆಚ್ಚು ಸೋಂಕು ಪತ್ತೆ ಆಗ್ತಾ ಇದೆ. ಹಾಗೆ ಸಾಕಷ್ಟು ಸಂಖ್ಯೆಯಲ್ಲಿ ಬೆಂಗಳೂರಿನ ಎಲ್ಲಾ ಏರಿಯಾಗಳಿಂದಲೂ ಕೂಡ ಆ ಒಂದು ಕೆಆರ್ ಮಾರ್ಕೆಟ್ಗೆ ಹೋಗುವಂತ ಹಿನ್ನೆಲೆಯಲ್ಲಿ ಎಲ್ಲೆಲ್ಲಿಂದನೋ ಬಂದು ಮತ್ತೆ ಸಾಕಷ್ಟು ಸೋಂಕಿನ ಲೆಕ್ಕ ಏರಿಕೆ ಆಗಬಾರ್ದು ಅನ್ನುವ ಕಾರಣಕ್ಕೋಸ್ಕರ ಕೆಆರ್ ಮಾರ್ಕೆಟ್ ಅನ್ನ ಲಾಕ್ ಡೌನ್ ಮಾಡುವಂತ ಕೆಲಸವನ್ನ ಈಗ ಮಾಡ್ಲಾಗ್ತಾ ಇದೆ. ಹೆಸರಿಗಷ್ಟೇ ಸೀಲ್ ಡೌನಾ ಅಂತ ಪ್ರಶ್ನೆ ಕೇಳ್ತಿದ್ದ ಹಾಗೆ ಸ್ವಲ್ಪ ಮಟ್ಟಿಗೆ ಎಚ್ಚೆತ್ಕೊಂಡಿದ್ದಾರೆ. ಬರಬೇಕು ಜನಪ್ರತಿನಿಧಿಗಳು ಕೂಡ ಇಂಥ ಟೈಮಲ್ಲಿ ಬಂದ್ಬಿಟ್ಟು ಸೀಲ್ ಡೌನ್ ಮಾಡುವಂತ ಕೆಲಸ ಮಾಡ್ತಾ ಇದೀವಿ, ನಿಮ್ಮ ಒಳಿತಿಗಾಗಿನೇ ನಾವು ಮಾಡಿರುವಂತದ್ದು ಅನ್ನೋದನ್ನ ಕೂಡ ಹೇಳ್ಬೇಕು. ಸುಮ್ನೆ ಮನೇಲಿ ಕೂತ್ಕೊಂಡು ಮಲ್ಕೊಂಡು ಟಿವಿ ಹಾಕೊಂಡು ನೋಡೋದಲ್ಲ, ನಮ್ಮ ಏರಿಯಾದಲ್ಲಿ ಏನ್ ಆಗ್ತಾ ಇದೆ ಅಂತ. ಈ ಟೈಮಲ್ಲಿ ಪೊಲೀಸರು ಮತ್ತೆ ಅಲ್ಲಿರುವಂತ ಅಧಿಕಾರಿಗಳು ಹರಸಾಹಸ ಪಟ್ಟೆ ಪಡ್ತಾರೆ. ಜನರನ್ನ ಓಡಿಸೋದು ಕೂಡ ಕಷ್ಟ ಆಗುತ್ತೆ. ಜನಪ್ರತಿನಿಧಿಗಳು ಕೂಡ ಬಂದ್ಬಿಟ್ಟು ಅವರಿಗೆ ತಿಳಿ ಹೇಳ್ಬೇಕು ಯಾವ ಕಾರಣಕ್ಕೋಸ್ಕರ ಮಾಡ್ತಾ ಇದೀವಿ, ಏನು ಎತ್ತ ಅನ್ನೋದ್ರ ಬಗ್ಗೆ. ಯಾಕೆಂದ್ರೆ ಈಗ 5 ವಾರ್ಡ್ ಸೀಲ್ ಡೌನ್ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಇದೇ ರೀತಿಯಾಗಿ ಪರಿಸ್ಥಿತಿ ಮುಂದುವರೆದಿದ್ದೇ ಆದಲ್ಲಿ 198 ವಾರ್ಡ್ ಇದಾವಲ್ಲ ಬೆಂಗಳೂರಿನಲ್ಲಿ, 198 ವಾರ್ಡ್ಗಳನ್ನು ಕೂಡ ಸೀಲ್ ಡೌನ್ ಮಾಡುವಂತ ಪರಿಸ್ಥಿತಿ ನಿರ್ಮಾಣವಾಗ್ಬಿಡುತ್ತೆ. ಇದೇ ರೀತಿಯಾದಂತ ನಿರ್ಲಕ್ಷ್ಯ, ಬೇಜವಾಬ್ದಾರಿ, ಅಲಕ್ಷ್ಯವನ್ನ ವಹಿಸಿದ್ರೆ ಗ್ಯಾರಂಟಿ ಈಗ ತೋರಿಸ್ತಾ ಇರುವಂತ ಪರಿಸ್ಥಿತಿ ಪ್ರತಿ ಒಂದು ವಾರ್ಡ್, ಪ್ರತಿ ಒಂದು ಏರಿಯಾದಲ್ಲೂ ಕೂಡ ಹೀಗೆ ಇರುತ್ತೆ. ಯಾಕೆಂದ್ರೆ ಯಾರನ್ನೂ ಕೂಡ ಬಿಟ್ಟಿಲ್ಲ. ಕೊರೋನಾ ಸೋಂಕು ಸಚಿವರ ಮನೆಗೂ ಕೂಡ ಅಟ್ಯಾಕ್ ಆಗಿರುವಂತದ್ದು. ಎಷ್ಟೇ ಸೇಫ್ಟಿಯನ್ನ ವಹಿಸಿದ್ದರೂ ಕೂಡ ಸಚಿವರ ಮನೆಯನ್ನೇ ಕೂಡ ಬಿಟ್ಟಿಲ್ಲ ಅಂದ್ರೆ ಕೊರೋನಾ ಸೋಂಕು ನ ಜನಸಾಮಾನ್ಯರ ಲೆಕ್ಕವನ್ನ ಹೇಳಿ, ಅವರ ಪರಿಸ್ಥಿತಿಯನ್ನ ಹೇಳಿ. ಸೊ ಇದೇ ಕಾರಣಕ್ಕೋಸ್ಕರನೇ ನಾವು ಎಚ್ಚರಿಸ್ತಾ ಇರೋದು, ಅಲರ್ಟ್ ಆಗಿರಿ, ತುಂಬಾ ಸೂಕ್ಷ್ಮವಾಗಿರ್ಬೇಕು ಇಂತಹ ಸಂದರ್ಭದಲ್ಲಿ. ಕೊರೋನಾ ಅಕಸ್ಮಾತ್ ಬಂದಿದ್ದೇ ಆದಲ್ಲಿ ಈಗ ಮುಂಚಿನ ತರ ಅಲ್ಲ, ಈಗ ಆಸ್ಪತ್ರೆಗಳಲ್ಲಿ ಬೆಡ್ಡು ಕೂಡ ಸಿಗೋದಿಲ್ಲ ನಿಮ್ಗೆ. ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಸರಿಯಾದಂತ ವ್ಯವಸ್ಥೆ ಕೂಡ ಇಲ್ಲ, ಮೂಲಭೂತ ಸೌಕರ್ಯ ಇಲ್ಲ. ಕ್ವಾರಂಟೈನ್ ಆದಂತ ಸಂದರ್ಭದಲ್ಲೂ ಕೂಡ ಅಷ್ಟೇ. ಈ ರೀತಿಯಾದಂತ ಪರಿಸ್ಥಿತಿ ಇರ್ಬೇಕಾದ್ರೆ ಅತಿ ಹೆಚ್ಚು ಜಾಗರೂಕತೆಯಿಂದ ಇರ್ಬೇಕಾಗಿದೆ ಜನ, ಅದರಲ್ಲೂ ಎಸ್ಪೆಷಲಿ ಬೆಂಗಳೂರಿನ ಜನ. ಯಾಕಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಎಲ್ಲಾ ರೋಡ್ಗಳಲ್ಲೂ ಜನ ಸುಮ್ಮನೆ ಕೊರೋನಾ ಹೋಗೇ ಬಿಟ್ಟಿದೆ ಅನ್ನೋ ರೀತಿಯಲ್ಲಿ ಓಡಾಡ್ತಾ ಇದ್ದಾರೆ. ಅದೇ ಕಾರಣಕ್ಕೋಸ್ಕರನೇ News18 Kannada ನಿಮ್ಮನ್ನ ಎಚ್ಚರಿಸ್ತಾ ಇರೋದು. ಈ ಕೆಲಸ ಯಾವ ಕಾರಣಕ್ಕೆ ಮಾಡ್ತಾ ಇದೀವಿ ಅಂದ್ರೆ ನಿಮ್ಗೆ ಯಾರಿಗೂ ಬರಬಾರ್ದು ಅನ್ನೋ ಕಾರಣ. ಇಲ್ಲಿ ಸರ್ಕಾರ ಈಗ ಆಲ್ರೆಡಿ ಒಂದ್ ರೀತಿಯಾದಂತ ನಿರ್ಲಕ್ಷ್ಯವನ್ನ ವಹಿಸಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹೆಸರಿಗಷ್ಟೇ ಹೇಳ್ಬಿಟ್ರ ಅನ್ನುವ ಪ್ರಶ್ನೆಯನ್ನ ಅದಕ್ಕೆ ಎತ್ತುತ್ತಾ ಇರುವಂತದ್ದು. ನೋಡ್ತಾ ಇದ್ದೀರಾ ಹೇಗಿದೆ ಪರಿಸ್ಥಿತಿ KR market ಅಲ್ಲಿ ಅಂತ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಥಾಮಸ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ KR market ಬಳಿಯಿಂದಲೇ. ಥಾಮಸ್, News18 ವರದಿ ಬಳಿಕ ಈಗ ಎಚ್ಚೆತ್ಕೊಂಡಿದ್ದಾರೆ ಅಧಿಕಾರಿಗಳು, ಇನ್ಸ್ಪೆಕ್ಟರ್ ಎಲ್ಲರೂ ಕೂಡ ಬಂದಿದ್ದಾರೆ. ಯಾವ ರೀತಿಯಾಗಿ ಸೀಲ್ ಡೌನ್ ಮಾಡ್ಲಾಗ್ತಾ ಇದೆ ಅಟ್ಲೀಸ್ಟ್ ಈಗ?
ಸೀಲ್ ಡೌನ್ ಅನ್ನ ಈಗ ಮಾಡ್ಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಬೆಳಗ್ಗೆಯಿಂದಲೂ ಕೂಡ ಸಾಕಷ್ಟು ಜನ ಇದ್ರು. KR ಮಾರುಕಟ್ಟೆಯಲ್ಲಿ ಯಾವ ರೀತಿ ಚಿತ್ರಣ ಇತ್ತು ಅದೇ ರೀತಿ ಚಿತ್ರಣ ಇತ್ತು. ಅದನ್ನ ವರದಿಯನ್ನ ಪ್ರಸಾರ ಮಾಡ್ತಿದ್ದಂಗೆ ಎಚ್ಚೆತ್ತುಕೊಂಡಿರುವಂತಹ BBMP ಮತ್ತೆ ಪೊಲೀಸ್ ಇಲಾಖೆ ಅಧಿಕಾರಿಗಳು ಈಗ ಅವರೇ ಸ್ವಯಂ ಆಗಿ ಎಲ್ಲ ಕಡೆ ಸೀಲ್ ಡೌನ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ನಾವು ನೋಡ್ತಾ ಇದ್ದೀವಿ ನೋಡಿ, ಇದೆಲ್ಲ ಮುಂಚೆ ಇರಲಿಲ್ಲ, ಆದ್ರೆ ಈಗ ಎಲ್ಲವನ್ನು ಕೂಡ ಸೀಲ್ ಡೌನ್ ಮಾಡುವಂತ ಕೆಲಸವನ್ನ ಈಗಾಗಲೇ ಮಾಡ್ತಾ ಇದ್ದಾರೆ. ಪೊಲೀಸ್ ಇನ್ಸ್ಪೆಕ್ಟರ್ ಅವರೇ ಖುದ್ದು ಫೀಲ್ಡ್ಗೆ ಇಳಿದು ಎಲ್ಲ ಬ್ಯಾರಿಕೇಡ್ ಗಳನ್ನ ಹಾಕುವಂತ ಕೆಲಸವನ್ನ ಮಾಡಿದ್ರು. ಅದ್ರ ಜೊತೆಗೆ ವ್ಯಾಪಾರಸ್ಥರು ಏನ್ ಬಂದಿದ್ದಾರೆ, ಸಾಕಷ್ಟು ಮಾಹಿತಿಯ ಕೊರತೆ ಇತ್ತು ಅವರಿಗೆ. ಪಾಪ ಅವರಿಗೂ ನಾವು ಏನ್ ಬ್ಲೇಮ್ ಮಾಡಕ್ಕಾಗಲ್ಲ, ಅವರಿಗೆ ಮಾಹಿತಿಯ ಕೊರತೆ ಇತ್ತು. ಯಾಕಂದ್ರೆ ಸಾಕಷ್ಟು ಜನ ವ್ಯಾಪಾರಸ್ಥರು ಅನಕ್ಷರಸ್ಥರಾಗಿರ್ತಾರೆ, ಅವರಿಗೆ ಮಾಹಿತಿ ಇರಲಿಲ್ಲ. ಹಾಗಾಗಿ ಎಲ್ಲ ಒಂದ್ ಕಡೆ ಮಾಹಿತಿಯ ಕೊರತೆಯಿಂದಾಗಿ ಅವರು ಇಲ್ಲಿ ಬೆಳಗ್ಗೆ ವ್ಯಾಪಾರಕ್ಕೆ ಬಂದಿದ್ರು. ಆದ್ರೆ ಆ ನಂತರದಲ್ಲಿ ಯಾವಾಗ ಸಿಚುವೇಶನ್ ಯಾವ ರೀತಿ ಇತ್ತು ನೋಡಿ, ಈಗಲೂ ಕೂಡ ಈ ಒಂದು ಮಾರ್ಕೆಟ್ ನ ಈ ಕಡೆ ಪ್ರದೇಶ ಹೊರತುಪಡಿಸಿದ್ರೆ ಮೇನ್ ರಸ್ತೆಗಳಲ್ಲಿ ಯಾವ ರೀತಿಯಾದಂತ ಚಿತ್ರಣ ಇದೆ ಅದೇ ರೀತಿಯಾದಂತ ಚಿತ್ರಣ ಕಂಡು ಬರ್ತದೆ. ಯಾಕಂದ್ರೆ ಆ ಕಡೆ ಯಾವುದೇ ರೀತಿ ಕೂಡ ಡಿಸ್ಟರ್ಬ್ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಆ ಒಂದು ಪ್ರದೇಶ ಯಾವುದೇ ಕಾರಣಕ್ಕೂ ಕೂಡ ಸೀಲ್ ಡೌನ್ ಆಗಲಿ ಅಥವಾ ಲಾಕ್ ಡೌನ್ ಆಗಿಲ್ಲ. ಹಾಗಾಗಿ ಆ ಯೂಶುವಲಿ ಯಾವ ರೀತಿಯಾದಂತ ಸಿಚುವೇಶನ್ ಆ ಭಾಗದಲ್ಲಿ ಇತ್ತು ಅದೇ ರೀತಿಯ ಸಿಚುವೇಶನ್ ಇದೆ. ಆದ್ರೆ ಪ್ರಮುಖವಾಗಿ ಲಾಕ್ ಡೌನ್ ಆಗಿರುವಂತ ಪ್ರದೇಶ ಏನಿದೆ, ಈ ಒಂದು ಪ್ರದೇಶದಲ್ಲಿ ಈಗ ಪರಿಸ್ಥಿತಿ ಸ್ವಲ್ಪ ಸುಧಾರಣೆ ಆಗ್ತಾ ಇದೆ. ಪೊಲೀಸ್ ಸಿಬ್ಬಂದಿಗಳು, ಅದ್ರ ಜೊತೆಗೆ BBMP ಸಿಬ್ಬಂದಿಗಳು, ಎಲ್ಲಕ್ಕಿಂತ ಹೆಚ್ಚಾಗಿ BBMP ಮಾರ್ಷಲ್ಗಳು ಸಾಕಷ್ಟು ರೀತಿಯಲ್ಲಿ ವ್ಯಾಪಾರಸ್ಥರನ್ನ ತೆರವುಗೊಳಿಸುವಂತ ಕೆಲಸವನ್ನ ಮಾಡಿದ್ರು. ಕೆಲವು ವ್ಯಾಪಾರಸ್ಥರು ಹೋಗೋ ರೀತಿಯಲ್ಲಿ ಮಾಡಿ ಮತ್ತೆ ಅಲ್ಲೇ ಬಂದು ಕುಳಿತುಕೊಂಡು ವ್ಯಾಪಾರ ಮಾಡುವಂತ ಸನ್ನಿವೇಶ ಬಂದಂತ ಟೈಮಲ್ಲಿ ಅವ್ರ ಮೇಲೆ ಅವರು ಜಬರ್ದಸ್ತ್ ಮಾಡುವಂತ ಒಂದು ಸನ್ನಿವೇಶ ಸೃಷ್ಟಿ ಆಯ್ತು. ಯಾಕಂದ್ರೆ ಅದು ಅನಿವಾರ್ಯ. ಯಾಕಂತ ಹೇಳಿದ್ರೆ ಜನ ವ್ಯಾಪಾರಸ್ಥರನ್ನ ಇಲ್ಲಿಂದ ತೆರವು ಮಾಡ್ಬೇಕಂತ ಹೇಳಿದ್ರೆ ಆ ರೀತಿಯಂತ ಅಸ್ತ್ರವನ್ನ ಬಳಸಲೇಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ವ್ಯಾಪಾರಸ್ಥರನ್ನ ಬಲವಂತವಾಗಿ ಇಲ್ಲಿಂದ ತೆರವುಗೊಳಿಸುವಂತ ಕೆಲಸವನ್ನ ಮಾರ್ಷಲ್ಗಳು ಕೂಡ ಮಾಡಿದ್ರು. ಆದ್ರೆ ಅಲ್ಲಲ್ಲಿ ಮಾರ್ಷಲ್ಗಳು ತೆರವು ಮಾಡಿದಂತ ಏರಿಯಾಗಳೇ ನೋಡಿ, ಇಲ್ಲೆಲ್ಲವೂ ಕೂಡ ತೆರವು ಆಗಿತ್ತು. ಇಲ್ಲೆಲ್ಲ ಮಾರ್ಷಲ್ಗಳು ಬಂದು ಅವರನ್ನ ತೆರವು ಮಾಡಿದ್ರು. ಆದ್ರೆ ಮತ್ತೆ ಬಂದು ಕುಳಿತುಕೊಂಡು ವ್ಯಾಪಾರವನ್ನ ಮಾಡ್ತಾ ಇದಾರೆ. ಅವ್ರದ್ದು ಜೀವನೋಪಾಯ ಇರ್ಬೋದು, ನಾವು ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಸಿಚುವೇಶನ್ ಔಟ್ ಆಫ್ ಕಂಟ್ರೋಲ್ ಆದಂತ ಟೈಮಲ್ಲಿ ಯಾವ ರೀತಿಯಾದಂತ ಒಂದು ವ್ಯವಸ್ಥೆಯನ್ನ ಮಾಡಬೇಕು, ವ್ಯವಸ್ಥೆ ಯಾವ ರೀತಿಯಾದಂತ ಒಂದು ಜಾಗೃತಿಯನ್ನ ಮೂಡಿಸ್ಕೊಳ್ಬೇಕು, ಸ್ವಯಂ ಜಾಗೃತಿ ಅನ್ನುವಂಥದ್ದು ಅನಿವಾರ್ಯ ಆಗುತ್ತೆ. ಆ ಕಾರಣದ ಹಿನ್ನೆಲೆಯಲ್ಲಿ ಎಲ್ಲ ಒಂದ್ ಕಡೆ ಅವರನ್ನ ಬಲವಂತವಾಗಿ ತೆರವುಗೊಳಿಸುವಂತ ಕೆಲಸವನ್ನ ಮಾಡ್ಲಾಗ್ತದೆ. ಇನ್ನು ಕೂಡ ಒಂದಷ್ಟು ಜನ ವ್ಯಾಪಾರಸ್ಥರು ಈಗ ಹೇಳಾದ್ಮೇಲೆ ಯಾಕಪ್ಪ ಇಲ್ಲಿದ್ದೀರಾ ಹೇಳಿದ್ರು ತಾನೆ ಅವರು. ನೋಡಿ ಈ ರೀತಿಯಾಗಿ ನೋಡಿ ಇಲ್ಲೂ ಕೂಡ ಸಾಕಷ್ಟು ಜನ ವ್ಯಾಪಾರಸ್ಥರು ಅದೇ ರೀತಿ ಇದ್ದಾರೆ, ಅವರಿಗೆ ಎಷ್ಟೇ ರೀತಿಯಂತ ಮಾಹಿತಿ ಕೂಡ ಕೊಟ್ಟರು ನೋಡಿ. ಈ ರೀತಿ ನೋಡಿ ಈ ಕಡೆ ಹೂ ವ್ಯಾಪಾರಿಗಳಿದ್ದಾರೆ, ಹಣ್ಣು ವ್ಯಾಪಾರಿಗಳಿದ್ದಾರೆ, ಅವರೆಲ್ಲರಿಗೂ ಕೂಡ ಈಗಾಗಲೇ ಮಾಹಿತಿಯನ್ನ ಕೊಡಲಾಗಿದೆ. ಆದ್ರೂ ಕೂಡ ಎಲ್ಲ ಒಂದ್ ಕಡೆ ಅವರು ಮತ್ತಿಲ್ಲಿ ವ್ಯಾಪಾರವನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೋಡಿ ಹಣ್ಣು ವ್ಯಾಪಾರಿಗಳು ಯಾಕಪ್ಪ ಒಂದ್ಸಲ ಹೇಳಿಲ್ವಾ ನಿಮಗೆ? ಈಗಾಗಲೇ ಹೇಳಿಲ್ವಾ ಪೊಲೀಸ್ನವರು, BBMP ಹೇಳಿಲ್ವಾ? ಹಾ, ಜೋಡಿಸ್ಕೊಂಡಲ್ಲ ಇಲ್ಲಿ ಇದೇ ವ್ಯಾಪಾರನ ಮಾಡಂಗಿಲ್ಲಲ್ಲ. ಹಾ, ಜೋಡಿಸ್ಕೊಂಡು ಏನ್ ಮಾಡ್ತೀರಿ ಇಲ್ಲಿ? ನೋಡಿ, ನಾವ್ ಹೇಳಿದ್ರು ಕೂಡ ಅವ್ರಿಗೆ ಮಾಹಿತಿ ಇಲ್ಲ, ಮಾಹಿತಿ ಇದ್ರು ಅಂತ ಹೇಳಿ ಜೋಡಿಸ್ಕೊಂಡು ಹೋಗ್ತೀವಿ. ಈ ರೀತಿಯಾದಂತ ಉಡಾಫಿ ಉತ್ತರಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಹಾಗಾಗಿ 9 ಗಂಟೆಗೆ ಮೇಯರ್ ಗೌತಮ್ ಕುಮಾರ್ ಅವರು ಬರ್ತಾರೆ.
ಸರ್ ಥಾಮಸ್, ಮತ್ತೊಂದಂದ್ರೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು, ಇಲ್ಲಿ BBMP ಅಲ್ಲಿ ಇದಾರಲ್ಲ ಕಾರ್ಪೊರೇಟರ್ಗಳು ಅಂತ ಏನ್ ಮಾಡ್ತಾ ಇದ್ದಾರೆ, ಅಲ್ಲಿರುವಂತ ಆಯುಕ್ತರು ಏನ್ ಮಾಡ್ತಾ ಇದ್ದಾರೆ, ಮೇಯರ್ ಏನ್ ಮಾಡ್ತಾ ಇದ್ದಾರೆ, ಅಧಿಕಾರಿಗಳು ಅಂತ ಇದಾರಲ್ಲ ಏನ್ ಮಾಡ್ತಾ ಇದಾರೆ ಅವರೆಲ್ಲರೂ? ಅಟ್ಲೀಸ್ಟ್ ಬಂದು ಅವರಿಗೆ ಅರಿವನ್ನು ಮೂಡಿಸ್ಬೇಕು ತಾನೆ. ಮೇನ್ ಏರಿಯಾ ತಾನೆ KR market, VV Puram, ಅಲ್ಲೆಲ್ಲ ಜಾಸ್ತಿ ಸಂಖ್ಯೆಯಲ್ಲಿ ಜನಜಂಗುಳಿ ಸೇರುವಂತದ್ದು. ಇವ್ರು ಎಲೆಕ್ಷನ್ ಟೈಮಲ್ಲಿ ಉದ್ದುದ್ದ ದೊಡ್ಡ ದೊಡ್ಡ ಸ್ಪೀಕರ್ಗಳಲ್ಲಿ ಪ್ರತಿ ರೋಡಲ್ಲೂ ಘೋಷಣೆ ಕೂಗಿಸ್ತಾರೆ, ನಮ್ಗೆ ಓಟ್ ಹಾಕಿ ಓಟ್ ಹಾಕಿ ಅಂತ. ಈ ಟೈಮಲ್ಲಿ ಮಾಡ್ಸಕ್ಕಾಗಲ್ವಾ ಇವ್ರಿಗೆ?
ನೋಡಿ ದುರಂತ ಅಂತ ಹೇಳಿದ್ರೆ ಅದೇ. ಯಾಕಂದ್ರೆ ಎಲ್ಲ ಒಂದ್ ಕಡೆ ನೋಡಿ ಮುಖ್ಯಮಂತ್ರಿ ಯಡಿಯೂರಪ್ಪನವರೇ ಎಲ್ಲ ಒಂದ್ ಕಡೆ ಸೀರಿಯಸ್ ಆಗಿದ್ದಾರೆ. ದಯವಿಟ್ಟು ಇದನ್ನ ನೀವು ಕಟ್ಟುನಿಟ್ಟಾಗಿ ಜಾರಿ ಮಾಡಿ ಅನ್ನುವಂತ ಒಂದು ಕಟ್ಟಪ್ಪಣೆಯನ್ನು ಕೊಟ್ಟಿದ್ರು ಕೂಡ ಯಾವುದೇ ರೀತಿಯಲ್ಲೂ ಅವೇರ್ನೆಸ್ ಇಲ್ಲ. ಕಾರ್ಪೊರೇಟರ್ಗಳು ಕೇವಲ ಹಣ ಲೂಟಿ ಮಾಡೋದಕ್ಕೆ ಅಥವಾ ಬೇರೆ ಬೇರೆ ಅಂತ ಕೆಲಸಗಳಿಗೆ ಬರ್ತಾರೆ ಹೊರತುಪಡಿಸಿದ್ರೆ ಉಳಿದಂತ ಯಾವುದೇ ರೀತಿ ಇಂಥ ಟೈಮಲ್ಲಿ ಕಾರ್ಪೊರೇಟರ್ಗಳು ಅನ್ಸ್ಕೊಂಡಂತವ್ರು, BBMP ಅಧಿಕಾರಿಗಳು ಅನ್ಸ್ಕೊಂಡ್ರು, ಗೌತಮ್ ಕುಮಾರ್ ಏನೋ 9 ಗಂಟೆ ಬರ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಇಂಥ ಟೈಮಲ್ಲಿ ಅವರೇ ಖುದ್ದು ಫೀಲ್ಡಿಗೆ ಇಳಿದ್ಬಿಟ್ಟು ವ್ಯವಸ್ಥೆಯನ್ನ ತಹಬದಿಗೆ ತರುವಂತ ಕೆಲಸವನ್ನ ಮಾಡಬೇಕು. ಆದ್ರೆ ನೋಡಿ ಇಲ್ಲೆಲ್ಲ ಬಂದು ಈಗಾಗಲೇ ಅರಿವನ್ನು ಮೂಡಿಸಿದ್ರು ಕೂಡ, ಅವರನ್ನ ತೆರವುಗೊಳಿಸುವಂತ ಕೆಲಸವನ್ನು ಮಾಡಿದ್ರು ಕೂಡ ಪೊಲೀಸರು ಹಂಗ ಹೋಗ್ತಿದ್ದಂಗೆ ಹಿಂದ್ಗಡೆಯಿಂದ ಬಂದು ಹಿಂಗ್ ವ್ಯಾಪಾರವನ್ನ ಮಾಡ್ತಾರೆ. ಇವ್ರ ಜೀವನೋಪಾಯ ಪೃಥ್ವಿ ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಪರಿಸ್ಥಿತಿ ಔಟ್ ಆಫ್ ಕಂಟ್ರೋಲ್ ಆಗ್ತಿದೆ ಅಂದಾಗ ಒಂದು ವ್ಯವಸ್ಥೆಯನ್ನ, ಒಂದು ನಿಯಮವನ್ನ ಜಾರಿಗೆ ತಂದಾಗ ಅದಕ್ಕೆ ಕೋಆಪರೇಟ್ ಮಾಡುವಂತದ್ದು ಪ್ರತಿಯೊಬ್ಬರ ಕೆಲಸನೂ ಕೂಡ ಆಗಿರುತ್ತೆ. ಇವತ್ತು ಜೀವನೋಪಾಯ ಆದ್ರೂ ಕೂಡ ಬದುಕುಗಳು ಮುಖ್ಯ. ನಾವಿದ್ರೆ ತಾನೇ ಬದುಕೋದಕ್ಕೆ ಸಾಧ್ಯ, ನಾವಿದ್ರೆ ತಾನೇ ಬೇರೆಯವ್ರ ಜೀವನಗಳು ಸರಿಪಡಿಸೋದಕ್ಕೆ ಸಾಧ್ಯ. ಇದೆಲ್ಲವನ್ನ ಅರ್ಥ ಮಾಡ್ಕೊಳ್ಬೇಕು. ನೋಡಿ ಪರಿಸ್ಥಿತಿ ಎಲ್ಲ ನೋಡಿ ಮತ್ತೆ ಅದೇ ರೀತಿಯಾಗಿ ಬಂತು ಚಿತ್ರಣ. ನೋಡಿ ಹಿಂದೆ ಅದೇ ರೀತಿ ಕಾಣ್ತಾ ಇದೆ ಅಂತ ಹೇಳಿದ್ರೆ ಎಲ್ಲ ಒಂದ್ ಕಡೆ ಕಟ್ಟುನಿಟ್ಟಾಗಿ ಕ್ರಮವನ್ನೇನ್ ಜಾರಿಗೊಳಿಸ್ಬೇಕು ಆ ರೀತಿಯಂತ ಕ್ರಮಗಳು ಜಾರಿ ಆಗ್ತಿಲ್ಲ. ನೋಡಿ ಇನ್ನೂ ಕೂಡ ವ್ಯಾಪಾರಸ್ಥರಿದ್ದಾರೆ, ಇಲ್ಲ ಅಂತ ಅವ್ರ ಜೀವನೋಪಾಯ ಇಲ್ಲ, ನಾವು ಅದನ್ನ ನಾವು ಎಲ್ಲೂ ಕೂಡ ಅಲ್ಲಗಳೆಯಲ್ಲ. ಅಟ್ the same time ಯಾವ ರೀತಿಯಾದಂತಹ ಒಂದು ಸುರಕ್ಷತೆಗೋಸ್ಕರ ಇವತ್ತು ಕೊರೋನಾ ಔಟ್ ಆಫ್ ಕಂಟ್ರೋಲ್ ಆಗ್ತಾ ಇದೆ, ಎಲ್ಲ ಒಂದ್ ಕಡೆ ತಹಬದಿಗೆ ಬರ್ತಾ ಇಲ್ಲ.
ಸಾಂಕ್ರಾಮಿಕ ಸೋಂಕಿನ ಸ್ವರೂಪವನ್ನು ಪಡಿತಾ ಇದೆ. ಇಂಥ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಬಿಗಿ ಕ್ರಮಗಳನ್ನ ಬಿಬಿಎಂಪಿ ಕೈಗೊಳ್ಳಬೇಕಿತ್ತು?
Okay.
BBMP ಅಧಿಕಾರಿಗಳು ಸರಿಯಾದ ರೀತಿ ಸ್ಪಂದಿಸ್ತಾ ಇಲ್ಲ. ಫೀಲ್ಡಿಗೆ ಇಳಿದ್ಬಿಟ್ಟು ಕೆಲಸ ಮಾಡಬೇಕಿತ್ತು. ಇಷ್ಟೊತ್ತಿಗಾಗಲೇ ಬಿಬಿಎಂಪಿ ಅಧಿಕಾರಿಗಳು ಯಾರು ಇಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ಕೆಆರ್ ಮಾರ್ಕೆಟ್ ಲಾಕ್ ಡೌನ್ ಆಗಿದೆಯಾ ಅಥವಾ ಸೀಲ್ ಡೌನ್ ಆಗಿದೆಯಾ, ಯಾವ ಚಿತ್ರಣನೂ ಕೂಡ ಕಂಡು ಬರ್ತಾ ಇಲ್ಲ. ಬಹುಶಃ ಸ್ವಲ್ಪ ಹೊತ್ತು ನಂತರದಲ್ಲಿ ಮೇಯರ್ ಫೀಲ್ಡಿಗೆ ಇಳಿತೀನಿ ಅಂತ ಹೇಳ್ತಾ ಇದ್ದಾರೆ. ಆನಂತರ ಆಯುಕ್ತರು ಕೂಡ ಬರುವಂತ ಸಾಧ್ಯತೆಗಳಿದೆ. ಆ ನಂತರದಲ್ಲಿ ಒಂದಷ್ಟು ಪರಿಸ್ಥಿತಿ ತಹಬದಿಗೆ ಬರ್ಬೋದಾ, ಕಾದ್ ನೋಡ್ಬೇಕಾಗಿದೆ Prithvi.
Okay, thank you Thomas ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಏರಿಯಾಗಳ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತಾ.